ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತಿದ್ದೀನಿ. ನಾವು ಅಷ್ಟೇ ತುಂಬ ಚೆನ್ನಾಗಿದ್ದೀವಿ. ಇದು ನಮ್ಮ ಅತ್ತೆದು ಬರ್ತಡೇ ಲಾಗ್ ಇದು. ಬರ್ತಡೇ ದಿನ ಹೇಗೆಲ್ಲ ನಾವು ಸೆಲೆಬ್ರೇಷನ್ ಮಾಡಿದ್ವಿ ಸಿಂಪಲಾಗೆ, ಬಟ್ ಏನು ಗ್ರ್ಯಾಂಡಾಗಿ ಏನಿಲ್ಲ, ಸಿಂಪಲಾಗೆ ಬರ್ತಡೇ ದಿನ ಅತ್ತೆ ಮನೆಗೆ ಹೋಗ್ತಾ ಇರೋ ಲಾಗ್ ಇದು. ಹಾಗೆ ಸಂಜೆ ಒಂದು ಸ್ವಲ್ಪ ನಾನು ಸಂಜೆ ರೊಟೀನ್ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಮಕ್ಕಳು ಸ್ಕೂಲಿಂದ ಬಂದರು. ಮಕ್ಕಳು ಸ್ಕೂಲಿಂದ ಬಂದಾಗಿದ್ಮೇಲೆ ಅವ್ರಿಗೆ ಹಾಲು ಕೊಡೋಣ ಅಂತ ಹೇಳ್ಬಿಟ್ಟು ಹಾಲು ಬಿಸಿ ಮಾಡ್ತಾಯಿದ್ದೀನಿ. ಹಾಲು ಬಿಸಿಗೆ ಒಂದು ಕಡೆಗೆ ಇಟ್ಬಿಟ್ಟು ಆಮೇಲೆ ಧನಿಯಾ ಪೌಡ್ರು ಖಾಲಿ ಆಗಿಬಿಟ್ಟಿತ್ತು ಮನೆಯಲ್ಲಿ. ಹಾಗಾಗಿ ನಾನು ಧನಿಯಾ ಪೌಡ್ರು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಧನಿಯಾ ಪೌಡ್ರನ್ನು ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊತಾ ಇದ್ದೀನಿ. ನಾನು ಅಂಗಡಿ ಪ್ಯಾಕೆಟನ್ನು ಯೂಸ್ ಮಾಡೋದಿಲ್ಲ, ತುಂಬ ಕಡಿಮೆ. ಯಾವಾಗಾದರೂ ಎಮರ್ಜೆನ್ಸಿ ಖಾಲಿ ಆಯಿತು ಅಂದ ತಕ್ಷಣ ಒಂದು ಸರಿ ಯಾವಾಗಾದರೂ ಯೂಸ್ ಮಾಡಿರ್ತೀನಿ, ಬಟ್ ತುಂಬ ಕಡಿಮೆ. ನಾನು ಮನೆಯಲ್ಲೇ ಧನಿಯಾ ಪೌಡ್ರನ್ನು ಮಾಡ್ಕೊತೀನಿ. ಅರ್ಧ ಕೆಜಿ ಧನಿಯಾ ಕಾಳನ್ನು ನಾನು ಪೌಡ್ರ್ ಮಾಡಿಟ್ಕೊಂಡ್ರೆ ಒಂದು ತಿಂಗಳು ನನಗೆ ಬರುತ್ತೆ, ಕರೆಕ್ಟಾಗಿ ಒಂದು ತಿಂಗಳು ಬರುತ್ತೆ. ಹಾಗಾಗಿ ಅರ್ಧ ಕೆಜಿ ತಂದು ಈ ಥರ ಮನೆಯಲ್ಲೇ ಪೌಡ್ರ್ ಮಾಡ್ಕೊತೀನಿ. ಇದರದ್ದು ಧನಿಯಾ ಪೌಡ್ರ್ ಹೇಗೆ ಮಾಡೋದು ಅಂತೇಳ್ಬಿಟ್ಟು ನಾನು ವೀಡಿಯೋ ಹಾಕಿದ್ದೀನಿ, ಬೇಕಂದರೆ ಚೆಕ್ ಮಾಡಿ. ಅಲ್ಲಿ ತೋರಿಸಿದ್ದೀನಿ ಎಷ್ಟು ಅರ್ಧ ಕೆಜಿಗೆ ಸ್ಪೈಸಸ್ ಏನೆಲ್ಲ ಹಾಕಬೇಕು ಅಂತೇಳ್ಬಿಟ್ಟು. ನಾನು ಒಂದು ಸ್ವಲ್ಪ ಲೋ ಫ್ಲೇಮಲ್ಲೇ ಧನಿಯಾ ಕಾಳನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಧನಿಯಾ ಕಾಳೆಲ್ಲ ಫ್ರೈ ಮಾಡಿಬಿಟ್ಟು ಅದೊಂದು ಸ್ವಲ್ಪ ತಣ್ಣಗಾಗೋದಕ್ಕೆ ನಾನು ಪಕ್ಕಕ್ಕೆ ಇಟ್ಟಿದ್ದೀನಿ. ಹಾಲನ್ನು ಬಿಸಿ ಆಯಿತು, ಮಕ್ಕಳನ್ನು ಫ್ರೆಶ್ ಅಪ್ ಆಗಿ ಬಂದರು.
ಬಂದಾಗಿದ್ಮೇಲೆ ನಾನು ಹಾಲು ಮಿಕ್ಸ್ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಬೂಸ್ಟ್ ಹಾಕ್ಬಿಟ್ಟು ಕೊಡ್ತಾಯಿದ್ದೀನಿ. ನನ್ನ ಮಕ್ಕಳಿಗೆ ಏನು ಅಂದರೆ ಡೈಲಿ ಒಂದೇ ಥರ ಕೊಟ್ಟರೆ ಕುಡಿಯೋದೇ ಇಲ್ಲ, ಡೈಲಿ ಬೂಸ್ಟ್ ಕೊಟ್ಟರೆ ಕುಡಿಯೋದೇ ಇಲ್ಲ. ಒಂದೊಂದು ದಿನ ಚೇಂಜ್ ಇರಬೇಕು ಅವ್ರಿಗೆ, ಇಲ್ಲಾಂದರೆ ಅವ್ರು ಕುಡಿಯೋದೇ ಇಲ್ಲ ಹಾಲು. ಹಾಗಾಗಿ ಒಂದಿನ ಬೂಸ್ಟ್ ಕೊಟ್ಟರೆ ಒಂದಿನ ಬಾದಾಮಿ ಹಾಲು ಕೊಡ್ತೀನಿ, ಇನ್ನೊಂದು ದಿನ ಡ್ರೈ ಫ್ರೂಟ್ಸ್ ಎಲ್ಲ ನಾನು ಫ್ರೈ ಮಾಡಿಬಿಟ್ಟು ಪೌಡ್ರ್ ಮಾಡಿಟ್ಟಿರ್ತೀನಿ, ಅದನ್ನೊಂದು ಸ್ವಲ್ಪ ಹಾಕಿಬಿಟ್ಟು ಕೊಡ್ತಾ ಇರ್ತೀನಿ. ಒಟ್ಟು ಡೈಲಿ ಟೇಸ್ಟ್ ಅವ್ರಿಗೆ ಚೇಂಜ್ ಆಗ್ತಾ ಇರಬೇಕು, ಒಂದೇ ಟೇಸ್ಟಲ್ಲಿ ಕೊಟ್ಟರು ಮಾತ್ರ ಕುಡಿಯೋದೇ ಇಲ್ಲ. ನಮ್ಮ ಸಾಕ್ಷಿ ಪಾಪು ಅಷ್ಟೇ ಹಾಲು ಇಷ್ಟಪಟ್ಟು ಕುಡಿತಾಳೆ. ಇನ್ನು ಈ ಮೂರು ಮಕ್ಕಳಂತೂ ಹಾಲು ಇಷ್ಟಪಟ್ಟು ಕುಡಿಯೋದೇ ಇಲ್ಲ. ಹಾಗಾಗಿ ಒಂದು ಸ್ವಲ್ಪ ಡೈಲಿ ಚೇಂಜ್ ಮಾಡಿ ಕೊಡ್ತಾ ಇರ್ತೀನಿ. ಒಂದೇ ಥರ ಕೊಡಬೇಕು ಅಂತಿರ್ತಾರೆ, ಬಟ್ ಇವ್ರು ಕುಡಿಯೋದಿಲ್ಲ. ಹೇಗೋ ಒಂದು ಹಾಲು ಕುಡಿದ್ರೆ ಸಾಕೋಲ್ಲ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಡೈಲಿ ಚೇಂಜ್ ಮಾಡಿ ಕೊಡ್ತಾ ಇರ್ತೀನಿ. ಅವರು ಫ್ರೆಶ್ ಅಪ್ ಆಗಿದ್ಮೇಲೆ ಟ್ಯೂಷನ್ಗೆ ಹೊರಡ್ತಾ ಇದ್ದಾರೆ. ಹಾಲು ಕೊಟ್ಬಿಟ್ಟು ಟ್ಯೂಷನಿಗೆ ಕಳಿಸಿ ಅದಾಗಿದ್ಮೇಲೆ ಒಂದು ಸ್ವಲ್ಪ ಮನೆ ಕೆಲಸ ಎಲ್ಲ ಇತ್ತು, ಒಂದು ಸ್ವಲ್ಪ ಅಡುಗೆ ಮಾಡ್ಕೊಳ್ಳೋದು ಮಾಡಿಕೊಂಡು ಅದಾಗಿದ್ಮೇಲೆ ಅತ್ತೆ ಮನೆಗೆ ಹೋಗೋಣ ಅನ್ನೋಷ್ಟರೊಳಗೆ ನಾನು ಎಲ್ಲ ಕೆಲಸ ಮಾಡ್ಕೊತಾ ಇದ್ದೀನಿ. ಇವ್ರಿಗೂ ಹಾಲು ಕಲಿಸ್ಕೊಡ್ತಾ ಇದ್ದೀನಿ. ಎಲ್ಲಾದರೂ ಹೊರಗೆ ಹೋಗಬೇಕು ಅಂದರೆ ಮೊದಲಿಗೆ ಏನಾದರೂ ಕೆಲಸ ಇತ್ತು ಅಂದರೆ ಎಲ್ಲ ಕೆಲಸ ಮಾಡಿಟ್ಟು ಹೋಗ್ಬಿಟ್ರೆ ಒಂದು ಸಮಾಧಾನ. ಬಂದು ಮಾಡ್ಕೊಳ್ಳೋಣ ಅಂದರೆ ಅದು ಮಾಡೋಕ್ಕೆ ಒಂಥರ ಇಂಟ್ರೆಸ್ಟ್ ಬರೋದಿಲ್ಲ. ಆಮೇಲೆ ನಮಗೂ ಒಂಥರ ಏನೋ ಒಂಥರ ಲೇಜಿನೆಸ್ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾಗಿ ಎಲ್ಲೇ ಹೊರಗೆ ಹೋಗ್ಬೇಕಂದ್ರೆ ನಾನು ಏನು ಕೆಲಸ ಇರಬಾರ್ದು, ಎಲ್ಲ ಕೆಲಸ ಮುಗಿಸ್ಬಿಟ್ಟು ಹೋಗ್ಬೇಕನ್ನೋದು. ನಿಮಗೂ ಹಾಗೇನಾ ಹೇಳಿ? ನನಗಂತೂ ಎಲ್ಲಾದರೂ ಹೊರಗೆ ಹೋಗಬೇಕು, ಇಲ್ಲ ಯಾವುದಾದ್ರೂ ಊರಿಗೆ ಹೋಗಬೇಕು ಅಂದರೆ ಎಲ್ಲ ಫುಲ್ ನೀಟ್ ಮಾಡಿಟ್ಬಿಟ್ಟು ಹೋಗಬೇಕು. ಜಸ್ಟ್ ಹಿಂಗೆ ಹೊರಗೆ ಹೋಗಿ ಬರ್ತೀವಿ ಅಂದ್ರೂ ನನಗೆಲ್ಲ ಕೆಲಸ ಮಾಡಿ ಕ್ಲೀನಾಗಿ ಮನೆ ಮಾಡಿಬಿಟ್ಟು ಹೋದ್ರೇ ಒಂದು ಸಮಾಧಾನ. ಅತ್ತೆ ಮನೆಗೆ ಕೇಕ್ ಕಟಿಂಗ್ ಇತ್ತು, ಹಾಗಾಗಿ ಹೊರಗೆ ಹೋಗ್ತಾ ಇದ್ದೀವಲ್ವ, ಮನೇಲಿ ಏನು ಕೆಲಸ ಇತ್ತು ಮಾಡಿ ಮುಗಿಸ್ಬಿಟ್ಟು ಹೋಗ್ಬಿಡೋಣ ಅಂತೇಳ್ಬಿಟ್ಟು ಬೇಗ ಬೇಗ ಮಾಡ್ತಾಯಿದ್ದೆ. ಮಕ್ಕಳು ಟ್ಯೂಷನ್ಗೆ ಹೋಗೋಕೆ ರೆಡಿ ಆದರು, ಅವರು ಹಾಲು ಕುಡಿತಿದ್ದಾರೆ. ನೋಡಿ ನಮ್ಮ ಸಾಕ್ಷಿ ಪಾಪು ಕಾಂಬಿನೇಷನು ಚಿಪ್ಸಲ್ಲಿ ಹಾಲನ್ನ ಅದ್ಕೊಂಡು ತಿಂತಾ ಇದ್ದಾಳೆ. ಈ ಥರ ಕಾಂಬಿನೇಷನ್ ಯಾರಾದರೂ ಟ್ರೈ ಮಾಡಿದ್ದೀರಾ ಹೇಳಿ? ನಮ್ಮ ಸಾಕ್ಷಿ ಪಾಪುಂದೇ ಒಂಥರ ಡಿಫ್ರೆಂಟು ಟೇಸ್ಟು. ಅವ್ರು ಹಾಲು ಕುಡಿತಾ ಇದ್ದಾರೆ, ನಾನು ಕಾಫಿ ಕುಡಿದ್ಬಿಟ್ಟು ನಾನು ಫ್ರೈ ಮಾಡಿಟ್ಕೊಂಡಿದ್ದೆ ಅಲ್ವಾ ಧನಿಯಾ ಕಾಳನ್ನು, ಅದನ್ನು ಪೌಡ್ರ್ ಮಾಡ್ಕೊತಾ ಇದ್ದೀನಿ. ನೋಡಿ, ಅರ್ಧ ಕೆಜಿ ಧನಿಯಾ ಕಾಳನ್ನು ಪೌಡ್ರ್ ಮಾಡಿಕೊಂಡ್ರೆ ಎಷ್ಟು ಕ್ವಾಂಟಿಟಿ ಸಿಗುತ್ತೆ, ಆರಾಮಾಗಿ ಒಂದು ತಿಂಗಳವರೆಗೂ ಬರುತ್ತೆ ಇದು. ತುಂಬಾ ಚೆನ್ನಾಗಿರುತ್ತೆ. ಚಿಕನ್ ಸಾರಿಗೆ, ಆಮೇಲೆ ವೆಜ್ಜಿಗೆ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ಬೇಳೆ ಸಾಂಬಾರಿಗೆ ಎಲ್ಲದಕ್ಕೂ ನಾನು ಈ ಧನಿಯಾ ಪೌಡ್ರನ್ನೇ ಹಾಕೋದು. ಅದು ತಣ್ಣಗಾಗಿದ್ಮೇಲೆ ನಾನೊಂದು ಬಾಕ್ಸಿಗೆ ಹಾಕಿಟ್ಕೊತಿದ್ದೀನಿ. ಹಾಗೆ ಒಂದು ಸ್ವಲ್ಪ ಮೊಟ್ಟೆ ಗ್ರೇವಿನೂ ನಾನು ಮಾಡ್ಕೊತಾ ಇದ್ದೀನಿ. ಸಾರು ಒಂದು ಮಾಡಿಟ್ಟು ಹೋಗ್ಬಿಟ್ರೆ ಬಂದಾಗಿದ್ಮೇಲೆ ರೈಸ್ ಒಂದು ಮಾಡಿಕೊಂಡ್ರೆ ಆಯಿತು. ಊಟ ಮಾಡೋದು ಲೇಟು ಅಲ್ವಾ, ಬಿಸಿದು ರೈಸ್ ಒಂದು ಮಾಡಿಕೊಂಡ್ರೆ ಆಯಿತು ಅಂತೇಳ್ಬಿಟ್ಟು ನಾನು ಮೊಟ್ಟೆ ಗ್ರೇವಿನೂ ಮಾಡ್ಕೊಂಡಿದ್ದೀನಿ. ಈ ರೆಸಿಪಿ ಏನಾದರೂ ಬೇಕಂದರೆ ನಾನು ವೀಡಿಯೋದಲ್ಲಿದೆ, ಚೆಕ್ ಮಾಡಿ. ತುಂಬ ಟೇಸ್ಟಿಯಾಗಿತ್ತು, ತುಂಬ ಸಿಂಪಲಾಗಿಯೂ ಮಾಡ್ಕೊಬೋದು. ಮೊಟ್ಟೆ ಗ್ರೇವಿನೂ ಮಾಡಿಟ್ಕೊಂಡು ಹಾಗೆ ಅತ್ತೆ ಮನೆ ಇಲ್ಲೇ ಪಕ್ಕನೇ ಇರೋದು. ಅತ್ತೆ ಮನೆಗೆ ಹೋದ್ವಿ, ಕೇಕ್ ಕಟಿಂಗ್ ಇತ್ತು ಅಂತ ಹೇಳ್ಬಿಟ್ಟು. ಅಲ್ಲಿ ಹೋಗಾಗಿದ್ಮೇಲೆ ಎಲ್ಲರೂ ಪ್ಲ್ಯಾನ್ ಮಾಡಿದ್ವಿ, ಹೊರಗೆ ಹೋಟೆಲ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು.
ಫ್ರೆಂಡ್ಸ್ ಅಂತ ನಾನು ಯೂಸೇ ಮಾಡಲ್ಲ.
ಅಲ್ಲಿ ಬೇಡ, ಮನೆಯಲ್ಲೇ ಎಲ್ಲರೂ ಅಡುಗೆ ಮಾಡಿಬಿಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಮತ್ತು ನಾಳೆ ಹೋಗೋಣ ಅಂತೇಳಿ ಪ್ಲ್ಯಾನ್ ಚೇಂಜ್ ಮಾಡಿದ್ವಿ.
ಗುಲಾಬಿ ನೀನು ಅಂತಕ್ಕ.
ಇವರೇ ಬರ್ತಾರೆ.
ಸರಿ ಅಮ್ಮ.
ಈ ಕೇಕ್ ಕಟ್ ಮಾಡಕ್ಕೆ.
ಮಾಡ್ರಿ ಮಾಡ್ರಿ ಎಲ್ಲ ನಿಂತಳ್ರಿ ಎಲ್ಲ. ಸಾಕ್ಷಿ, ನೀನು ಬಾ ಯಾಕೆ?
ಆಯ್ ಕಡೆಪಮ್ಮ.
ಕೇಕು.
ಓ ಕೇಕ್.
ಸಾಕ್ಷಿ ನೋಡು.
Happy birthday Sharadamma ಕಿ ಜೈ.
ಝೂಮ್ಲಿಂದ ಇದೆಲ್ಲ ಇದು ಕಾಣಿಸ್ತದೆ.
ಹೇಳು ಜೈಯನ್ನು. ಹ್ಯಾಪಿ ಬರ್ಡೇ ಶಾರದಮ್ಮ.
ಅಮ್ಮ ಕಟ್.
ಎಲ್ಲರೂ ಕೇಳ್ಕೊಳ್ಳಿ. ಹಂಗೆ ಕೇಕ್ ತೆಗೆದು ಅಜ್ಜಿ ಮುಖಕ್ಕೆಲ್ಲ ಮೆತ್ತ ಬಿಡ್ರಿ. ಕೇಕ್ ತಂದು ತಿನ್ಬಿಡ್ರಿ, ಎಲ್ಲ ಮೆತ್ತಕ್ ಮೆತ್ತ ಬಿಡ್ರಿ.
ದೊಡ್ಡದು.
ಅಣ್ಣ ನಿಪ್ಪ ಡೂಳ.
ನೋಡ್ರಿ, ಕ್ಯಾಮ್ರಾ ಉಲ್ಟಾ ಇಲ್ಟಾ ಅದು ತಲೆ ಕೆಳಗೆಲ್ಲ.
ಅವ್ನು ಭಾರಿ ಕೆಲಸ ಒಂದು.
ನೀನು ಒಳ್ಳೆ ಕೊರಿಯೋಗ್ರಫಿ ಮಾಡ್ತಿ ಬಿಡಪ್ಪ. ಹಾ, ಎಲ್ಲರ ಅಜ್ಜಿಗೆ ಸ್ವಲ್ಪ
ಆರಾಧ್ಯ, ಈ ಕಡೆ ತಿರುಗು. ಅನ್ವಿಕ್ ನಿನ್ ಮುಖನೇ ಕಾಣಿಸ್ತಿಲ್ಲ. ಅನ್ವಿಕ್ ಎಲ್ಲಿದ್ದಾನೆ? ಅನ್ವಿಕ್, ಸಾಧು, ಏ ಗುಹಾನ್, ಇಲ್ಲಿ ನೋಡಿಲ್ಲ.
ಕೊಡಮ್ಮ, ತಿನ್ಸು. ಇನ್ನು ಆಯ ಕೊಡಮ್ಮ, ಆಯ್ ತಿನ್ಸು, ಆಯ ಅಡಿ ಸರ್ಗಸ್.
ಗುರು, ಕ್ಯೂ ಸಿಸ್ಟಮ್ ಕಳ್ಸಿ ಗುರು.
ನೀನು ಸಾಧು.
ಸಾಧು ನೀಪು.
ನೀನು ಮಗ ನೀವು.
ನೋಡಿ, ಸ್ವಲ್ಪ ಸ್ವಲ್ಪ ತಿನ್ಸ್ರಪ್ಪ. ಅಟೆಂಡೆನ್ಸ್ ಹಾಕೊಂಡ್ಬಿಟ್ಟಿಂಗಿರ ಮುನ್ನಡಿ ವಾಮ ಬಾರಕ. ಯಾಕೆ ಆತಲ್ಲ ಬಾ ಮಕ್ಕಳು.
ಇದನ್ ಕೊಡ.
ಅತ್ತಿಗೆಮ್ಮ ಕೊಡ್ರಿ ಬೇಗ. ಅತ್ತಿಗೆಮ್ಮ ಕೊಡ್ರಿ.
ಅಷ್ಟೇ ಅಷ್ಟೇ ತಗೊಳ್ಳಿ. ಅಯ್ಯೋ ಮಮ್ಮಿ, ಫ್ರಿಜ್ ಅನ್ನೇ ನೋಡ್ತಿಲ್ಲ ನೀನು. ನೀನ್ ಫ್ರಿಜ್ ಯಾವ ಹೊತ್ಕೊಂಡು ಹೋಗ್ತಾನೆ ಅಯ್ಯವ್ವ.
ಫ್ರಿಜ್ ಅಲ್ಲಿ ಏನೋ ಐತೆ.
ಬಾ ತಮ್ಮೆ, ನೀ ಸಾವಡೆ ಊಟವಾ. ಹಾ, ಅಮ್ಮ ತಿನ್ಸ್ಬಾ. ಸೊಸೆ ಅಂದ್ರೆ ತಿನ್ಸು.
<laughs>
ಬರ್ತಡೇ ದಿವಸ ನೋಡ ರೆಕಾರ್ಡ್ ಆಕತ್ತೆ ನಿಮಗೆ. ನೆಕ್ಸ್ಟ್ ಎಲ್ಲ ನಿಮಗೆ ಕೇಕ್ ಎಲ್ಲ ನಿಮ್ಮದೇ, ನಮ್ದಲ್ಲ. ಓಕೆ.
ಅತ್ತಿಗೆಮ್ಮ.
ಅಯ್ಯಯ್ಯೇ, ಪಲ್ಲಕ್ ಬರೀದು.
ಸುಮ್ನೆ ವೇಸ್ಟ್ ಆಗ್ತೈತಿ.
ಇರ್ಲಿ, ಇರ್ಲಿ. ಹಂಗಾದ್ರೆ ಸುಮ್ನೆ ನೋಡಿ ಇಟ್ಬಿಡ್ರಿ. ತಡಿಯಪ್ಪ, ತಿನ್ಸ್ಕೊಳಪ್ಪ, ತಿನ್ಸ್ಕೊಳಪ್ಪ. ಗುಲಾಬಿ ಬಾ.
ಕಳಿಸಿ ಫಸ್ಟ್.
ದೋಸ್ತ್, ಶಾಂತಿಗೆ ಒಟ್ಟಿಗೆ.
ರಾಬ್ರು ಮೊಬೈಲ್.
ಆ ಕಡೆ ಬಾ, ನೀನ್ ಈ ಕಡೆ.
ಅವ್ರಿಗೆ ಕೊಟ್ಬಿಡ, ಅವ್ರಿಗೆ ಕರೆಕ್ಟ್ ಅದು.
ಅತ್ತಿಗೆ, ಅವ್ರಿಗೆ ಬರೋದು, ಅವ್ರಿಗೆ ಕೊಡೋದು.
ಸರಿ ಹೋಗಲ್ಲ.
ಇದೇ ಕಂಟಿನ್ಯೂ ಕೊಟ್ಟಾರ ಏನು?
ಟೈಮ್ ನೋಡಕತ್ತೈತಿ.
ಇದು ಹತ್ಬೇಕಾ?
ಮ್ಯೂಟ್ ಮಾಡೋದು.
ತಾಳಪ್ಪ, ಹಿಂಗೆ ತಾಳಪ್ಪ.
ಅತ್ತಿಗೆ ಮತ್ತೆ ಹೇಳ್ರಿ.
ದುರ್ಗಮ್ಮ. ಐಟ್. ಹಾ, ನಮ್ದು ಒಂದೇ ಅಪ್ಪ. ಆಯ್ತು. ಅರುಣ ಜೊತೆ.
ಹಂಗೆ ಬರ್ಬೇಕು ನೋಡ್ರಿ.
ಎಲ್ಲರೂ ಏನೇ ಬಂದು ಬರ್ಡೇ ಆಗಲಿ, ಏನೇ ಬಂದು ನಮ್ಮ ಫ್ಯಾಮಿಲಿ ಫಂಕ್ಷನ್ ಆದರೆ ಎಲ್ಲರೂ ಸೇರ್ತೀವಿ ನಾವು. ನಮ್ಮ ಮೈದ್ನರು, ನಮ್ಮ ತಂಗಿಯರು, ನಮ್ಮ ಅತ್ತೆ, ನಮ್ಮ ನಾದಿನಿ, ನಮ್ಮ ಎಲ್ಲ ಪುಟಾಣಿ ಮಕ್ಕಳು ಎಲ್ಲರೂ ಒಂದು ಸಿಂಪಲಾಗಿ ಒಂದು ಕೇಕ್ ಕಟ್ ಮಾಡಿದ್ರೂ ಅದರಲ್ಲಿ ತುಂಬ ಖುಷಿ ಇರುತ್ತೆ. ಹಾಗಾಗಿ ಏನೇ ಒಂದು ಫಂಕ್ಷನ್ ಆಗಲಿ, ಏನೇ ಬಂದಾದ್ರೂ ಎಲ್ಲರೂ ಸೇರಿಬಿಟ್ಟು ಮಾಡ್ತಾಯಿರ್ತೀವಿ. ತುಂಬ ಖುಷಿಯಿಂದ ನಾವು ಎಲ್ಲ ಕೇಕೆಲ್ಲ ಕಟ್ ಮಾಡಿಬಿಟ್ಟು, ನೀವೇ ನೋಡ್ತಾ ಇರ್ಬೋದು ನಮ್ಮ ಮೈದ್ನರು ಎಲ್ಲರೂ ಎಷ್ಟು ಕಾಮಿಡಿಯಾಗಿ ಹೆಂಗಿದ್ದಾರೆ ಅಂತೇಳ್ಬಿಟ್ಟು ತುಂಬ ಜಾಲಿಯಾಗಿ ಇರ್ತೀವಿ. ಹಾಗೆ ನಮ್ಮ ಮಕ್ಕಳು ಒಂದು ಸ್ವಲ್ಪ ನಮ್ಮ ಅವರ ಅಜ್ಜಿಗೆ ಗ್ರೀಟಿಂಗ್ ಕಾರ್ಡ್ ಎಲ್ಲ ಬರೆದು ರೆಡಿ ಮಾಡಿದರು ಗಿಫ್ಟು, ಅದನ್ನು ಎಲ್ಲ ಕೊಡ್ತಾ ಇದ್ದಾರೆ. ನಮ್ಮ ಅತ್ತೆಗಂತೂ ತುಂಬ ಖುಷಿ. ಗೊತ್ತಿಲ್ಲ ಯಾರ ಅತ್ತೆ ಎಲ್ಲ ಹೇಗೆ ಅಂತೇಳಿ, ಆದರೆ ನಮ್ಮ ಅತ್ತೆ ಅಂತೂ ತುಂಬ ಒಳ್ಳೆಯವರು. ನಮ್ಗೆ ಏನು ಇದೇ ಮಾಡೋಂಗಿಲ್ಲ, ನಮ್ಮ ನಮ್ಮ ಇಷ್ಟ ಹೇಗೋ ಅದೇ ಪ್ರಕಾರ ಬಿಟ್ಬಿಟ್ಟಿದ್ದಾರೆ. ತುಂಬ ಒಳ್ಳೆಯವರು, ತುಂಬ ಚೆನ್ನಾಗಿ ನೋಡ್ಕೊತಾರೆ. ನಾವೇನೇ ಕೇಳಿದ್ರು ಇಲ್ಲ ಅನ್ನಲ್ಲ. ಇದು next day vlog. Next day ಅಂದರೆ ಅದೇ ಅತ್ತೆನ ಬರ್ಡೇ ದಿನ ಪ್ಲ್ಯಾನ್ ಮಾಡಿದ್ವಲ್ವ ಹೋಟೆಲ್ಗೆ ಹೋಗಬೇಕು ಅಂತೇಳ್ಬಿಟ್ಟು ನೆಕ್ಸ್ಟ್ ದಿನ ಹೋಗ್ತಾ ಇದ್ದೀವಿ. ಎಲ್ಲರೂ ಸೇರಿಬಿಟ್ಟು. ಎಲ್ಲರೂ ಮುಂಚೆ ಹೋಗ್ಬಿಟ್ಟಿದ್ರು, ನಮ್ಮದೇ ಒಂದು ಸ್ವಲ್ಪ ಲೇಟ್ ಆಯಿತು. ನಮ್ಮ ಮನೆಯವ್ರಿಗೆ ನಾನು ಕಾಯ್ತಾ ಇದ್ದೆ, ಅವ್ರು ಬಂದೇ ಇಲ್ಲ. ಆಮೇಲೆ ನಮ್ಮ ತಮ್ಮ ನಮ್ಮ ಮನೇಲೇ ಇದ್ದ. ನಮ್ಮ ತಮ್ಮ, ನಾನು, ಮಕ್ಕಳನ್ನೆಲ್ಲ ಹೋದ್ವಿ. ನಾವು ಇಲ್ಲಿಂದ ಹೋಗೋಷ್ಟರೊಳಗೆ ಆಮೇಲೆ ನಮ್ಮ ಮನೆಯವರು ಅಲ್ಲಿಂದ ಬಂದರು. ಹಾಗಾಗ್ಬಿಟ್ಟು ಎಲ್ಲರೂ ನಮಗಾಗೆ ವೇಟ್ ಮಾಡ್ತಾಯಿದ್ರು. ನಾವು ಹೋಗೋಗಾಗಿದ್ಮೇಲೆ ಎಲ್ಲ ಆರ್ಡ್ರ್ ಮಾಡಿದ್ವಿ.
ನಮಗೆ ಸೊಸೆಯಾಗಿ, ಫಸ್ಟ್ನೇ ಸೊಸೆಯಾಗಿ ಬಂದಿರೋದಕ್ಕೆ ತುಂಬ thanks. ಅವ್ರು ವಿಡಿಯೋ ಮಾಡ್ತಿರೋದಕ್ಕಾಗಿ thanks. ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಕೊಡ್ತಿದ್ದಾರೆ, ಅದಕ್ಕಾಗಿ ತುಂಬ ಧನ್ಯವಾದಗಳು ಹೇಳ್ತಾ ಶಾರದಮ್ಮರು ಕೊಡ್ತೀವಿ.
ಸ್ಟಾರ್ಟ್ ಆಗೈತೆ ಹೇಳು.
ಸೋತೋಗಿದ್ದಾರೆ, ಬೇಡ.
ಸ್ಟಾರ್ಟ್ ಆಗೈತೆ ಹೇಳಲ್ಲಿ. ಸ್ಟಾರ್ಟ್ ಆಗೈತೆ ಹೇಳು.
ಏ, ಸುಮ್ಮನಿರ.
ಸ್ಟಾರ್ಟ್ ಆಗೈತಿ.
ಬೇಡ, ಹೋಗಲ್ಲ.
ಹಾಯ್ ಫ್ರೆಂಡ್ಸ್, ಇವರೇ ಮೇನ್ ಯೂಟ್ಯೂಬರ್ಸ್ ನಮ್ಮ ಫ್ಯಾಮಿಲಿಗೆ ಮೇನ್ ಕ್ಯಾಂಡಿಡೇಟ್ ಅಂತ. ಮೇನ್ ಕ್ಯಾಂಡಿಡೇಟ್ is ಏನು ಗೊತ್ತಾ? ಗೀತಾ ಆ್ಯಂಡ್ ಸಂತೋಷ್ ಫ್ಯಾಮಿಲಿ ಅಂತ. ಇವರಿಗೆ ಜಾಸ್ತಿ ಲೈಕ್ ಆ್ಯಂಡ್ ಫಾಲೋವರ್ಸ್ ಕೊಡ್ರಿ, ಆಯ್ತಾ? ಇವಳು ಅವ್ರ ಮನೆಗೆ ಬ್ಯೂಟಿಫುಲ್ ಮಗಳು, ಕೊನೆಯ ಮಗಳು ಇಡೀ ಕುಟುಂಬಕ್ಕೆ. ಆಮೇಲೆ ಇವರು ನಮ್ಮ ಮಾಯಿ, ಇವರು ನಮ್ಮ ಅಳಿಯ, ನಮ್ಮ ಭುವನ್, ಆರಾಧ್ಯ, ಬ್ಲೆಸ್ಸಿ, ಕೀರ್ತನ, ಅಚ್ಚು ಖುಷಿ, ಇವನು ಸ್ಮಾರ್ಟ್ ಬಾಯ್ ಜೋ, ಇವಳು ನನ್ನ ಬ್ಯೂಟಿಫುಲ್ ಹೆಂಡತಿ, ಇವಳು ಪ್ರೀತಿಯ ಮಗಳು ಸಾಧನ, ಇವರು ನಮ್ಮ ಅತ್ತೆಗೆ ಅತ್ತಿಗೆಗೆ ತಮ್ಮ. ಇವರು ಬಂದು ಸೆಕೆಂಡ್ ಯೂಟ್ಯೂಬರ್ಸ್, ನೆಕ್ಸ್ಟ್ ಲೆವೆಲ್ ಇವರೇ ಅಚೀವ್ ಮಾಡೋದು. ಇವರು ಅವ್ರ ಹಸ್ಬೆಂಡು. ತಲೆ ತೆಗ್ಸಾರೆ, ಸ್ವಲ್ಪ ಎತ್ತಿರಿ ಸರ್, ಎತ್ತಿದ್ದಾರೆ. ಇವರು ಸ್ವೀಟ್ ಕಪ್ಪಲ್ಸ್ ಇವರು, ಮಿಸ್ಟರ್ ಕಾಂತರಾಜ್ ಆ್ಯಂಡ್ ಆಶಾ. ಇವರಿಗೆಲ್ರಿಗೂ ಪರಿಚಯ ಮಾಡಿಕೊಟ್ಟ ಅಂತ ನಾನು. Your beautiful man is me.
ನೋಡಿ, ನಮ್ಮ ಅತ್ತೆನೂ ನಮ್ಮ ಐದ್ನೂ ಹೇಗೆ ಮಾತಾಡ್ತಿದ್ದಾರೆ. ನಮ್ಮತ್ತೆ ದೊಡ್ಡ ಸೊಸೆ ಅಂತ ಹೇಳ್ಬಿಟ್ಟು ನನ್ನ ಬಗ್ಗೆನೇ ಮಾತಾಡ್ತಿದ್ದಿದ್ದು. <laughs> ನಮ್ಮ ಐದ್ನೂ ಒಂದು ಸ್ವಲ್ಪ ಮಾತಾಡಿದ್ರು, ಹಾಗಾಗಿ ಅವ್ರ ವಾಯ್ಸ್ ನಾನೇನು ಮ್ಯೂಟ್ ಮಾಡಿಲ್ಲ, ಹಾಗೆ ಇಟ್ಟೆ. ನಿಮ್ಗೆ ಏನಾದರೂ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಗೀತಾ ಫ್ಯಾಮಿಲಿ ಚಾನಲನ್ನು ಇನ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿ. ಹಾಗೆ ನಮ್ಮ ಫ್ಯಾಮಿಲಿ ಏನಾದರೂ ಇಷ್ಟ ಆಯ್ತಂದರೆ ಫ್ಯಾಮಿಲಿ ಬಗ್ಗೆ ನೀವು ಕಮೆಂಟ್ ಮಾಡಿ. ನಿಮ್ಮ ಫ್ಯಾಮಿಲಿನೂ ಇದೇ ಥರನೇ ಖುಷಿಯಿಂದ ಎಲ್ಲನೂ ಸೆಲೆಬ್ರೇಷನ್ ಮಾಡ್ತೀರಾ, ಎಷ್ಟು ಫ್ಯಾಮಿಲಿಯಲ್ಲಿ ಇದೇ ಥರ ಖುಷಿಯಿಂದ ಇರ್ತೀರಾ ಅಂತ ಹೇಳ್ಬಿಟ್ಟು ಹೇಳಿ.
ಇವರಿಗೆಲ್ಲಿಗೂ ಬ್ಯೂಟಿಫುಲ್ಲಾಗಿ ನಾನು ಪರಿಚಯ ಮಾಡಿಕೊಟ್ಟಿದ್ದ ವ್ಯಕ್ತಿ ನಾನೇ. ಓಕೆನಾ? ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮರಿಲ್ಲದಂಗೆ ಶೇರ್ ಮಾಡಿ. Okay, bye, love you, good night, take care.
ಇಷ್ಟೇ ನಮ್ಮತ್ತೆದು ಬರ್ತಡೇ ಲಾಗು. ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂದ್ಕೊತಿದ್ದೀನಿ. ಪ್ಲೀಸ್ ಎಲ್ಲೂ ಸ್ಕಿಪ್ ಮಾಡಿಲ್ದಂಗೆ ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಮತ್ತೊಂದು ಲಾಗ್ ಜೊತೆಗೆ ನಿಮ್ಮೊಟ್ಟಿಗೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, thank you. ಹಾಗೆ ನಮ್ಮ ಸಾಕ್ಷಿ ಪಾಪು ನೋಡಿ, ಒಂದು ಸ್ವಲ್ಪ ಸಾಕ್ಷಿ ಪಾಪುಗೆ ಒಂದು ಲೈಕ್ ಮಾಡಿ. Thank you so much, thank you, bye all.